ಭಾರತಕ್ಕೆ ಬಹಳ ಬೇಕಾದಂಥ ಉಗ್ರನನ್ನ ಈ ಅಪರಿಚಿತ ಗುಂಡುದಾರಿಗಳು ನಿನ್ನೆ ಅವನ ತಲೆಯನ್ನ ಉರುಳಿಸಿದ್ದಾರೆ. ಪಾಕಿಸ್ತಾನದ ಬುದ್ಧಿ ಅದು ಯಾವತ್ತೂ ಮೊಳಕಾಲ್ ಕೆಳಗೆ. pakistan ಯಾವತ್ತೂ ಬದಲಾಗಲಾರದು. ಅದು ಭಯೋತ್ಪಾದಕರೊಟ್ಟಿಗೆ ಬದುಕಿದೆ, ಭಯೋತ್ಪಾದಕರೊಟ್ಟಿಗೆನೇ ಉದಯಿಸಿದೆ, ಬದ ಭಯೋತ್ಪಾದಕರೊಟ್ಟಿಗೆ ಎಪ್ಪತ್ತೈದು ವರ್ಷವನ್ನ ಕಳೆದಿದೆ. ಅಮಾಯಕರನ್ನ ಕೊಲ್ಲುವುದಕ್ಕೆ, ಧರ್ಮ ಕೇಳಿ ಭಾರತೀಯ ನಾಗರಿಕರ ಕಗ್ಗೊಲೆಗೆ ಪಾಕಿಸ್ತಾನದ ಸೈನ್ಯದ ಕಮಾಂಡೋಗಳನ್ನ pakistan ಬಳಸ್ತದೆ ಅಂತ ಆದ್ರೆ ಇನ್ನು ಯಾವ ಸಾಕ್ಷಿ ಬೇಕು ನಿಮ್ಗೆ? ಪಾಕಿಸ್ತಾನದಲ್ಲಿ ಅಳಿದುಳಿದ ಏನು ಉಗ್ರರ ಒಂದು ಪ್ರಮುಖ ತಲೆಗಳು ಅಂತೇನಿದೆಯಲ್ಲ, ಅದು ಉರುಳುವ ಕ್ಷಣಗಳು ಸದ್ಯದಲ್ಲೇ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. OperationSindoor ಕದನ ವಿರಾಮವನ್ನು ಹೊಂದಿದ್ರೂ ಕೂಡ ಭಯೋತ್ಪಾದಕರ ಹೆಡೆಮುರಿ ಕಟ್ಟುವ ಮತ್ತು ಭಯೋತ್ಪಾದಕರನ್ನ ಮೂಲೋತ್ಪಾಟನೆ ಮಾಡುವಂಥ ಕಾರ್ಯವನ್ನ ಮುಂದುವರಿಸಿದೆ. ಹಾಗಾದರೆ ಈ ಒಂದು ಎಂಟತ್ತು ಗಂಟೆಗಳಲ್ಲಿ ಯಾವೆಲ್ಲ ಡೆವಲಪ್ಮೆಂಟ್ ಆಗಿದೆ ಆ ವಿಷಯದಲ್ಲಿ ಅನ್ನೋದನ್ನು ನಿಮ್ಮ ಎದುರು ಇಡಬೇಕು. ಅದರ ಜೊತೆಗೆ ಕಳೆದ ಒಂದು ಮುಕ್ಕಾಲು ವರ್ಷಗಳಲ್ಲಿ ಪಾಕಿಸ್ತಾನವನ್ನೂ ಸೇರಿ ಕೆನಡಾದಲ್ಲಿ, ಅಮೆರಿಕದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಕೂಡ ಅನ್ನೋನ್ ಶೂಟರ್ಸ್ಗಳು ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಉಗ್ರರನ್ನ ತಲೆ ತೆಗಿತಾ ಇದ್ದಾರೆ. ಮೂವತ್ತೊಂದು ಜನ ಉಗ್ರರ ತಲೆ ಈಗಾಗಲೇ ಉರುಳಿದೆ. ಮೂವತ್ತೆರಡನೆಯ ತಲೆಯೂ ಕೂಡ ಪಾಕಿಸ್ತಾನದಲ್ಲಿ ನಿನ್ನೆ ಸಂಜೆ ಧರಾಶಾಯಿಯಾಗಿದೆ. ಭಾರತದಲ್ಲಿ ಅದರಲ್ಲೂ I I S C ಬೆಂಗಳೂರಿನ ಒಂದು ಘಟನೆಯಲ್ಲಿ ದೆಹಲಿ ಮೂಲದ ಒಬ್ಬರು I I ಟಿಯ ಪ್ರೊಫೆಸರ್ ಮನೀಶ್ ಚಂದ್ರಪುರಿ ಅವರ ಒಂದು ಬಲಿ ತೆಗೆದಂಥ ಆ ಘಟನೆಯ ರೂವಾರಿ ಸೈಫುಲ್ಲಾ ರಜಾವುಲ್ಲಾ ನಿಜಾಮನಿ ಅಲಿಯಾಸ್ ಫಾಜಿ ಅಬು ಸೈಫುಲ್ಲಾ ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ಗಳಲ್ಲಿ ಈ ವ್ಯಕ್ತಿಯು ಒಬ್ಬ. ಲಷ್ಕರ್ ಎ ತೊಯ್ಬಾದ ಪ್ರಮುಖ ನಾಯಕ. ಸಿಂಧ್ ಪ್ರಾಂತ್ಯದಲ್ಲಿ ತನ್ನ ಮನೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ನೀವು ಮನೆಯಿಂದ ಹೊರಗಡೆ ಕೂಡ ಹೋಗಬಾರದು ಸ್ವಲ್ಪ ಕಾಲ ಅಂತ ಹೇಳಿದ್ರಿಂದ ಮನೆಯೊಳಗಡೆನೇ ಅವಿತು ಕೂತಿದ್ದಂಥ ಇದೇ ಸೈಫುಲ್ಲಾ ನಿನ್ನೆ ಒಂದು ಹತ್ತು ಕ್ಷಣದ ಮಟ್ಟಿಗೆ ಮನೆಯಿಂದ ಹೊರಗಡೆ ಹತ್ತು ಹೆಜ್ಜೆಯನ್ನೂ ಕೀಳಲಿಲ್ಲ.
ಅಪರಿಚಿತ ವ್ಯಕ್ತಿಯ ಗುಂಡಿನ ದಾಳಿಗೆ ಧರಾಶಾಯಿಯಾಗಿದ್ದಾನೆ. ಹಾಗಾದರೆ ಈ ಸೈಫುಲ್ಲಾ ಯಾರು ಅನ್ನುವಂಥ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅಂತಂದರೆ, ಬೆಂಗಳೂರಿನ I I S C ಮೇಲಿನ ದಾಳಿ ಎರಡು ಸಾವಿರದ ಐದು ಡಿಸೆಂಬರ್ ಇಪ್ಪತ್ತೆಂಟು ಸಂಜೆ ಏಳು ಗಂಟೆ, ಭಾರತದ ಸೈನಿಕರ ಸಮವಸ್ತ್ರದಲ್ಲಿ ಬಂದಂಥ ನಾಲ್ಕೈದು ಭಯೋತ್ಪಾದಕರು ಏಕದಮ್ ಗುಂಡಿನ ದಾಳಿಯನ್ನು ನಡೆಸ್ತಾರೆ. ಅಲ್ಲಿ ದೆಹಲಿಯ I I ಟಿಯ ಪ್ರೊಫೆಸರ್ ಮನೀಶ್ ಚಂದ್ರಪುರಿ, ಅತ್ಯಂತ ಭಾರತಕ್ಕೆ ಇದು ದೊಡ್ಡ ಮಟ್ಟದ ಲಾಸ್ ಅವತ್ತು ಅವರು ತೀರಿಕೊಂಡದ್ದು. ಅವರನ್ನು ಟಾರ್ಗೆಟ್ ಮಾಡಲಾಗಿತ್ತು, ಅವರು ಅಲ್ಲಿ ಬಲಿಯಾದರು. ಆ ಘಟನೆಯಲ್ಲಿ ನಾಲ್ಕು ಜನ ಗಾಯಗೊಂಡಿದ್ದರು. ಆಮೇಲೆ ಮೊಹಮ್ಮದ್ ರಜಾವುಲ್ ರೆಹಮಾನ್, ಅಫ್ಜಲ್ ಪಾಷಾ, ಮೆಹಬೂಬ್ ಇಬ್ರಾಹಿಂ, ಮಿರುದ್ದೀನ್ ಖಾನ್, ನಿಜ ನಿಜಾಮುದ್ದೀನ್ ಮುನ್ನಾ, ಹಬೀಬ್, ಈ ಒಂದು ನಾಲ್ಕೈದು ಜನರನ್ನ ಬಂಧಿಸಲಾಗಿತ್ತು. ಈ ಸೈಫುಲ್ಲಾ ಭಾರತದಲ್ಲಿ ಎರಡು ಸಾವಿರದಿಂದ ಹೆಚ್ಚು ಕಮ್ಮಿ ಎರಡು ಸಾವಿರದ ಒಂದು ಆರು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಎರಡು ಸಾವಿರದ ಎಂಟು ಈ ಅವಧಿಯಲ್ಲಿ ಮೂರು ಬಹಳ ಪ್ರಮುಖವಾದಂಥ ದಾಳಿಯ ಮಾಸ್ಟರ್ ಮೈಂಡ್. ಲಷ್ಕರ್ ಎ ತೊಯ್ಬಾದ ಪ್ರಮುಖ ನಾಯಕ ನೇಪಾಳದಲ್ಲಿ ಇವನು ವಿನೋದ್ ಅನ್ನುವ ಹೆಸರಲ್ಲಿ ಮತ್ತೆ ಬೇರೆ ಬೇರೆ ಹೆಸರಿನಲ್ಲಿ ಅಲ್ಲಿ ಬದುಕಿದ್ದ ನೇಪಾಳಿಯ ಹುಡುಗಿಯನ್ನೇ ಮದುವೆಯಾಗಿ ತಾನು ಸ್ಥಳೀಯ ಅನ್ನುವಂಥ ಒಂದು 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 ಇಡೀ ಸ್ವರೂಪವನ್ನು ಕೂಡ ಅಲ್ಲಿ ಬಿಂಬಿಸಲಾಗಿತ್ತು. ಅಲ್ಲೇ ಉಳಿದು ಅಲ್ಲಿಂದ ನೇಪಾಳದ ಗಡಿಯಿಂದ ಭಾರತಕ್ಕೆ ಉಗ್ರರನ್ನ ರವಾನಿಸುವ, ಉಗ್ರರನ್ನ ನುಸುಳಿಸುವ ಕೆಲಸವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದ. ಮತ್ತೆ ಪ್ರಮುಖ ದಾಳಿಯನ್ನ ಈ ವ್ಯಕ್ತಿ ಅದರ ಯೋಜಿಸಿ ಅದರ ಮಾಸ್ಟರ್ ಮೈಂಡ್ ಆಗಿ ಮೈಂಡೆಡ್ ಆಗಿ ಕೆಲಸ ಮಾಡ್ತಾ ಇದ್ದ. ನಿಮಗೆ ನೆನಪಿರಬೇಕು, ಅವನು ಇದೇ ವ್ಯಕ್ತಿ ಆರ್ ಎಸ್ ಎಸ್ಸಿನ ಕಚೇರಿಯ ಮೇಲೆ ಕೂಡ, ನಾಗಪುರದ ಆರ್ ಎಸ್ ಎಸ್ಸಿನ ಕಚೇರಿಯ ಮೇಲೂ ದಾಳಿಯನ್ನು ಸಂಘಟಿಸಿದ್ದು ಇದೇ ಸೈಫುಲ್ಲಾ. ಹಾಗಾಗಿ ಭಾರತಕ್ಕೆ ಬಹಳ ಬೇಕಾದಂಥ ಉಗ್ರನನ್ನ ಈ ಅಪರಿಚಿತ ಗುಂಡುದಾರಿಗಳು ನಿನ್ನೆ ಅವನ ತಲೆಯನ್ನು ಉರುಳಿಸಿದ್ದಾರೆ. ಆಶ್ಚರ್ಯ ಅಂತಂದರೆ, ಪಾಕಿಸ್ತಾನದ ಮಟ್ಟಿಗೆ I M ಎಫ್ನಿಂದ ಪ್ರತಿಯೊಂದು ದೇಶಗಳು ಕೂಡ ನೀವು ಉಗ್ರರನ್ನು ಸಾಕಬಾರದು, ಉಗ್ರರೊಟ್ಟಿಗೆ ಸಂಪರ್ಕವನ್ನು ಇಟ್ಕೋಬಾರದು, ಉಗ್ರರ ನೆಲೆಯಾಗಬಾರದು pakistan ಅಂತ ಹೇಳ್ತಾ ಬಂದಿದೆ. ಭಾರತ ಅಂತೂ terror and talk, terror terror and trade, terror and tourism, ನೀರು ಮತ್ತು ರಕ್ತ ಒಟ್ಟಿಗೆ ಹರಿಲಿಕ್ಕೆ ಸಾಧ್ಯ ಇಲ್ಲ. ನೀವು ಟೆರರಿಸಮನ್ನು ಅಂದರೆ ಭಯೋತ್ಪಾದಕತೆಯನ್ನು ನೀವು ಮೂಲೋತ್ಪಾಟನೆ ಮಾಡಿಲ್ಲ ಅಂತಾದರೆ, ಭಯೋತ್ಪಾದಕ ರಹಿತ ದೇಶ pakistan ಅನ್ನೋದನ್ನು ನೀವು ಮನಮರಿಕೆ ಮಾಡಿ ಕೊಡುವಷ್ಟು ನೀವು ಬೆಳೆದಿಲ್ಲ ಅಥವಾ ಬದಲಾಗಿಲ್ಲ ಅಂತಾದರೆ, ಭಾರತದೊಟ್ಟಿಗೆ ಯಾವುದೇ ರೀತಿಯ ಸಂಪರ್ಕವು, ಯಾವುದೇ ರೀತಿಯ ಅನುಸಂಧಾನ ಮತ್ತು ಸಂಧಾನ ಯಾವುದೂ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇವನ್ ಹುಟ್ಟು ನೀರನ್ನು ನಿಮಗೆ ಕೊಡುವುದಿಲ್ಲ. ಆದರೆ pakistan ಯಾವ ಮಟ್ಟದಲ್ಲಿ ಅಡಮಿಂಟ್ ಆಗಿದೆ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. I M F ಸಾಲ ಕೊಡಬೇಕು ಅಂತಾದರೆ ಅವರ ಮೊದಲ ಷರತ್ತೇ ಏನು? ಭಾರತದೊಟ್ಟಿಗೆ ಒಂದು ಸೌಹಾರ್ದ ಸಂಬಂಧವನ್ನ ನೀವು ಬೆಳೆಸ್ಕೋಬೇಕು. ಸೌಹಾರ್ದ ಸಂಬಂಧ, ಸ್ನೇಹ ಸಂಬಂಧ, ಸಾವಯವ ಸಂಬಂಧ, ಈ ಸಂಬಂಧ ಬೆಳೆಬೇಕು ಅಂತಾದ್ರೆ ಏನ್ ಮಾಡಬೇಕು? ಉಗ್ರವಾದಕ್ಕೆ ತಿಲಾಂಜಲಿಯನ್ನ ಕೊಡಬೇಕು. ಅದಕ್ಕೆ pakistan ಸಿದ್ಧವಿಲ್ಲ ಅನ್ನೋದಕ್ಕೆ ಈ ಸೈಫುಲ್ಲನ ಸಾವು ಕೂಡ ಒಂದು ಪಕ್ಕಾ ಪಕ್ಕಾ ಸಾಕ್ಷ್ಯವನ್ನ ಕೊಡ್ತಾ ಇದೆ. ಸೈಫುಲ್ಲನ ಸಾವು ಸಂಭವಿಸಿದ ಸ್ವಲ್ಪ ಹೊತ್ತಿನಲ್ಲಿ pakistan ದ ಇಡೀ ಸೇನೆ ಅವರಿಗೆ ರಾಜಗೌರವವನ್ನ, ಸರ್ಕಾರಿ ಗೌರವವನ್ನ ಕೊಡುತ್ತೆ. ಸೈನ್ಯದ ಅಧಿಕಾರಿಗಳೇ ಅವರ ಶವಪೆಟ್ಟಿಗೆಗೆ ಹೆಗಲನ್ನು ಕೊಡ್ತಾರೆ. ಶವಪೆಟ್ಟಿಗೆ ಮೇಲೆ pakistan ದ ಧ್ವಜವನ್ನ ಹೊದಿಸಲಾಗತ್ತೆ. ಇದೆಲ್ಲ ಏನನ್ನ ಸೂಚಿಸ್ತದೆ? pakistan ದ ಬುದ್ಧಿ ಅದು ಯಾವತ್ತೂ ಮೊಳಕಾಲ್ ಕೆಳಗೆ. pakistan ಯಾವತ್ತೂ ಬದಲಾಗಲಾರದು. ಅದು ಭಯೋತ್ಪಾದಕರೊಟ್ಟಿಗೆ ಬದುಕಿದೆ, ಭಯೋತ್ಪಾದಕರೊಟ್ಟಿಗೇನೆ ಉದಯಿಸಿದೆ, ಬದ ಭಯೋತ್ಪಾದಕರೊಟ್ಟಿಗೆ ಎಪ್ಪತ್ತೈದು ವರ್ಷವನ್ನು ಕಳೆದಿದೆ. ಇನ್ನೂ ಒಂದು ನಿಮಗೆ ಆಶ್ಚರ್ಯದ ಮಾತು ಅಂತಂದ್ರೆ, pahalgam ಘಟನೆಯಲ್ಲಿ ಏನು ನಾಲ್ಕು ಜನ ನರಹಂತಕರು ಬಂದಿದ್ರಲ್ಲ, ಧರ್ಮವನ್ನ ಕೇಳಿ ವಿವಸ್ತ್ರಗೊಳಿಸಿ ನಮ್ಮ ಅಮಾಯಕ ಇಪ್ಪತ್ತಾರು ಜನರ ಬಲಿ ಹಾಕಿದ್ದಂಥ ಆ ರಕ್ತ ರಾಕ್ಷಸರಲ್ಲಿ ತಲ್ಲಾಮಲಿ, ಅಸೀಂ ಇಬ್ಬರು pakistan ದ ಸೇನೆಯ ಕಮಾಂಡೋಗಳು. ನೆನಪಿಡಿ, ಕಮಾಂಡೋಗಳಿಗೆ ಬೇರೆ ಬೇರೆ ದೇಶದಲ್ಲಿ ಎಂಥ ಒಂದು ಅತ್ಯುನ್ನತವಾದ ಗೌರವ ಇದೆ ಮತ್ತು ಒಂದು ರಕ್ಷಣೆಯ, ಅದು ಪ್ರಧಾನಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮಗದೊಂದಿರ್ಬೋದು, ಆ ಎಲ್ಲ ರಕ್ಷಣೆಗಳಲ್ಲಿ ಕಮಾಂಡೋಗಳ ಪಾತ್ರ ಏನು, ಸೇನೆಯಲ್ಲಿ ಒಟ್ಟು ಕಾರ್ಯಾಚರಣೆಯಲ್ಲಿ ಕಮಾಂಡೋಗಳ ಪಾತ್ರ ಏನು? ಆದರೆ ಈ ದರಿದ್ರ ಭಿಕ್ಷುಕ ರಾಷ್ಟ್ರ, ಈ ರಕ್ತಪಾತವನ್ನೇ ಪುರಸ್ಕರಿಸುವಂಥ ರಕ್ತ ಪಿಪಾಸು ರಾಷ್ಟ್ರ, ಅಮಾನವೀಯತೆಯನ್ನೇ ಮೈಗೂಡಿಸ್ಕೊಂಡಂಥ ಈ ರಾಷ್ಟ್ರ pakistan ಪಹಲ್ಗಾಮಿನ ಅಮಾಯಕರ ಒಂದು ಮಾರಣ ಹೋಮಕ್ಕೆ ತನ್ನ ಸೈನ್ಯದ ಕಮಾಂಡೋಗಳನ್ನು ಬಳಸಿದೆ. ಇದು ಭಾರತದ ಯಾವುದೇ ಎನ್ I ಏನೋ ಇನ್ನೊಂದು ಯಾವುದರ ಊಹೆಯೂ ಅಲ್ಲ.
pakistan ದ ಸ್ಟಾರ್ ಪತ್ರಕರ್ತ ಅಂತ ಅನ್ನಿಸ್ಕೊಂಡಂಥ ಅಫ್ತಾಬ್ ಇಕ್ಬಾಲ್ ಅಲಿ, ಹಿರಿಯ ಪತ್ರಕರ್ತರು, ಅತ್ಯಂತ ಪ್ರತಿಷ್ಠಿತ ಪತ್ರಕರ್ತರು, ಅವರು ಈಗ ಅದರ ಅಸಲಿಯತ್ತನ್ನ ಹೊರಗಡೆ ಹಾಕಿದ್ದಾರೆ. ಇನ್ನು ಅವ್ರ ಮೇಲೆ pakistan ಸರ್ಕಾರ ಇನ್ನು ಯಾವ ರೀತಿಯಲ್ಲಿ ಹಿಂಸಾತ್ಮಕವಾದಂಥ ಈ ಇದನ್ನ ಸೈನ್ಯದ ಮೂಲಕ ಅಥವಾ ಕಾನೂನಿನ ಮೂಲಕ ಅವರನ್ನ ಬಂಧಿಸಬಹುದು, ವಿಚಾರಣೆಗೊಳಪಡಿಸ್ಬೋದು, ಅದು ಗೊತ್ತಿಲ್ಲ. ಆದರೆ ಈಗ ಅವರು ಸ್ವತಃ ಹೇಳಿ ಹೇಳಿಕೆ ಕೊಟ್ಟ ಪ್ರಕಾರ ಅಫ್ತಾಬ್ ಇಕ್ಬಾಲ್ ಅಲಿ, ಹಿರಿಯ ಪತ್ರಕರ್ತರು, ಪಹಲ್ಗಾಮಿನ ಘಟನೆಗೆ ಇಬ್ಬರು ಕಮಾಂಡೋಗಳನ್ನು ಬಳಸಿದ್ದಾರೆ ಅಂತ. ಇದಕ್ಕಿಂತ ನೀಚ ಕೆಲಸ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ನಾವು ಇಂಥ ಆಪರೇಷನ್ ಸಿಂಧೂರವನ್ನ ಪ್ರಳಯಾಗ್ನಿ ರೀತಿಯಲ್ಲಿ pakistan ದ ಮೇಲೆ ನಾವು ಮುಗಿಬಿದ್ರೂ ಕೂಡ ನಾವು ಒಬ್ಬನೇ ಒಬ್ಬ ಸಾಮಾನ್ಯ ಜನಸಾಮಾನ್ಯರನ್ನ ನಾವು ಗುರಿಯಾಗಿಸಿಲ್ಲ, ಜನಸಾಮಾನ್ಯರನ್ನ ನಾವು ಹೊಡೆದಿಲ್ಲ, ನಾವು ಭಯೋತ್ಪಾದಕರನ್ನ ಮಾತ್ರ ಟಾರ್ಗೆಟ್ ಮಾಡಿದ್ದೇವೆ, ಭಯೋತ್ಪಾದಕರ ನೆಲೆಗಳನ್ನ ಟಾರ್ಗೆಟ್ ಮಾಡಿದ್ದೇವೆ. ಭಯೋತ್ಪಾದಕರ ನೆಲೆಗಳನ್ನ, ಭಯೋತ್ಪಾದಕರನ್ನ ಹುಟ್ಟಡಗಿಸುವ ಈ ಆಪರೇಷನ್ ಸಿಂಧೂರಕ್ಕೆ ಕೊನೆಗೂ pakistan ದ ಸೈನ್ಯವೇ ಮುಂದೆ ಬಂದಾಗ ನಾವೇ ಭಯೋತ್ಪಾದಕರು, ನಮ್ಮ ನೆಲೆಗಳನ್ನೇ ನೀವು ಹೊಡೆತಾ ಇದ್ದೀರಿ ಅನ್ನುವ ರೀತಿಯಲ್ಲಿ ಹುಂಕರಿಸಿ ಮುಂದೆ ಬಂದಾಗ ಸೈನ್ಯದ ನೆಲೆಗಳನ್ನ ಪುಡಿಗಟ್ಟಿದ್ದೇವೆ. ಇದು ಸ್ಪಷ್ಟ. ಆದರೆ ಅಮಾಯಕರನ್ನ ಕೊಲ್ಲುವುದಕ್ಕೆ ಧರ್ಮ ಕೇಳಿ ಭಾರತೀಯ ನಾಗರಿಕರ ಕಗ್ಗೊಲೆಗೆ pakistan ದ ಸೈನ್ಯದ ಕಮಾಂಡೋಗಳನ್ನ pakistan ಬಳಸ್ತದೆ ಅಂತ ಆದರೆ ಇನ್ನು ಯಾವ ಸಾಕ್ಷಿ ಬೇಕು ನಿಮಗೆ? ಇನ್ನು ಯಾವ ರೀತಿಯಲ್ಲಿ pakistan ವನ್ನ ಭಾವಿಸಬೇಕು? ಈ ಎಪ್ಪತ್ತೈದು ವರ್ಷಗಳಲ್ಲಿ pakistan ದ ಅಧೋಗತಿಗೆ ಬೇರೆ ಯಾವ ಕಾರಣವೂ ಅಲ್ಲ ಅಂತ. ಅದರ ಉಗ್ರ ಪೋಷಣೆಯೇ, ಉಗ್ರವಾದವೇ ಮೂಲಭೂತವಾದ ಕಾರಣ. ಈಗ ಅಲ್ಲಿ ಬಲೂಚಿಸ್ತಾನಿಗಳು ಹೊಕ್ಕಿ ಹೊಕ್ಕಿ ಹೊಡಿತಾ ಇದ್ದಾರೆ, ಅಫ್ಘಾನು ಮುನ್ನುಗ್ಗಿ ಬರ್ತಾ ಇದೆ, ಖೈಬರ್ ಪಖ್ತುಂಖ್ವಾ ಅದು ತನ್ನ ಹೋರಾಟವನ್ನು ಉಗ್ರವಾಗಿ ಮುಂದುವರಿಸಿದೆ, ಸಿಂಧ್ ಪ್ರಾಂತ್ಯ ಅಶಾಂತಿಯಿಂದ ಕೂಡಿದೆ, ಅಲ್ಲೂ ಸ್ವಾತಂತ್ರ್ಯದ ಕಹಳೆ ಮೊಳಗ್ತಾ ಇದೆ. ಇದರ ಮಧ್ಯೆ pakistan ದ ಈ ಒಳಗಿನ ಶತ್ರುಗಳನ್ನೇ, ಒಳಗಿನ ಸಂಕರವನ್ನೇ ಬಗೆಹರಿಸಿಕೊಳ್ಳಿಕ್ಕಾಗ್ತಾ ಇಲ್ಲ, ಪಕ್ಕದ ಮನೆಗೆ ಗೇಟ್ ಬೀಗ ತೆಗೆಯುವ ಕೆಲಸವನ್ನ ಮಾಡ್ತಾ ಇದೆ ಇದು. ತಮ್ಮ ಮನೆ ಸುರಕ್ಷಿತವಾಗಿ ಉಟ್ಕೊಳ್ಳುವ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಆದರೆ ಬೇರೆಯವರ ಮನೆಯ ಕನ್ನ ಹಾಕುವ ಕೆಲಸವನ್ನ, ಕಿಡಿಗೇಡಿ ಕೆಲಸವನ್ನ ಎಷ್ಟು ಚೆನ್ನಾಗಿ ಮಾಡ್ತಾ ಇದೆ.
ಭಾರತವನ್ನು ಆಧರಿಸಬೇಕು, ಭಾರತವನ್ನು ಒಂದು ಅದರ ಇಡೀ ಪ್ರಭುತ್ವವನ್ನು ಮೆಟ್ಟಬೇಕು, ಭಾರತೀಯ ನಾಗರಿಕರ ಮೇಲೆ ದಾಳಿ ಮಾಡಬೇಕು, ಭಾರತದ ಒಳಗಡೆ ಒಂದು ದೊಡ್ಡ ಸಂಕರವನ್ನು ಉತ್ಪನ್ನ ಮಾಡಬೇಕು, ಭಾರತದ ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆಯನ್ನು ಕೊಡಬೇಕು. ಈ ರೀತಿಯ ಆಲೋಚನೆಯಲ್ಲಿ ಅದು ಬರ್ತದೆ ಅಂತಾದರೆ ಅದಕ್ಕೆ ಹಿಂದೂ ಇಲ್ಲ, ಮುಂದೂ ಇಲ್ಲ, ವರ್ತಮಾನವೂ ಇಲ್ಲ. ಪಾಕಿಸ್ತಾನಕ್ಕೆ ಭವಿಷ್ಯವಂತೂ ಖಂಡಿತವಾಗಿಯೂ ಇಲ್ಲ. ಯಾಕೆಂತಂದರೆ ಇಂಥ ಉಗ್ರರೊಟ್ಟಿಗೆ ರಾಷ್ಟ್ರೀಯ ಮರ್ಯಾದೆಯನ್ನು, ರಾಷ್ಟ್ರೀಯ ಗೌರವವನ್ನು ಅದು ಹಂಚಿಕೊಳ್ತದೆ ಅಂತ ಆದರೆ ಪಾಕಿಸ್ತಾನಕ್ಕೆ ಇನ್ನು ಯಾವುದೇ ರೀತಿಯ ಒಂದು ಭವಿಷ್ಯವನ್ನು ನಿರೀಕ್ಷೆ ಮಾಡುವ ಹಾಗೆ ಇಲ್ಲ ಅಂತ. ಇನ್ನು ಪಾಕಿಸ್ತಾನದಲ್ಲಿ ಈ ಅನ್ನೋನ್ ಶೂಟರ್ಸು ತಲೆ ತೆಗಿತಾ ಇದ್ದಾರೆ. ಬಿಷ್ಣೋವಿ ಗ್ಯಾಂಗ್ ಈಗಾಗಲೇ ಅಲ್ಲಿ ಪ್ರಬಲವಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಅಲ್ಲಿಂದ ಪಾಕಿಸ್ತಾನದಿಂದ ಅಲ್ಲಿಯ ಬಿಷ್ಣೋವಿ ಗ್ಯಾಂಗಿಗೆ ಸೈನ್ಯದಿಂದ ಹಿಡಿದು ಉಗ್ರರವರೆಗೆ ಪತ್ರಗುಟ್ಟೋಗಿದ್ದಾರೆ. ಪ್ರತಿ ಕ್ಷಣವನ್ನು ಅವರು ಅಳುಕಿನಲ್ಲಿ, ಭಯದಲ್ಲಿ ಕಳೀತಾ ಇದ್ದಾರೆ ಅನ್ನುವಂಥ ನ್ಯೂಸ್ ಬರ್ತಾ ಇದೆ. ಹಾಗಾಗಿ ಪಾಕಿಸ್ತಾನದಲ್ಲಿ ಅಳಿದುಳಿದ ಏನು ಉಗ್ರರ ಒಂದು ಪ್ರಮುಖ ತಲೆಗಳು ಅಂತೇನಿದೆಯಲ್ಲ, ಅದು ಉರುಳುವ ಕ್ಷಣಗಳು ಸದ್ಯದಲ್ಲೇ ಇದೆ. ಹೆಚ್ಚು ದೂರ ಏನು ಇದ್ದ ಹಾಗೆ ಕಾಣುವುದಿಲ್ಲ. ಇದರ ಮಧ್ಯೆ ನಿಮಗೆ ಗೊತ್ತಿದೆ, ಶನಿವಾರ ಸಂಜೆ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಪಾಕಿಸ್ತಾನದ ಇಬ್ಬರು ಬೇಹುಗಾರಿಕೆ ಮಾಡ್ತಾ ಇದ್ದಂಥ ಐಸಿಸ್ ಉಗ್ರರನ್ನ ಬಂಧಿಸಿದ್ದು ನಿಮಗೆ ಗೊತ್ತಿದೆ. ಅದರ ಮಧ್ಯೆ ಜ್ಯೋತಿ ಮಲ್ಹೋತ್ರ ಬೇಹುಗಾರಿಕೆ ಮಾಡ್ತಾ ಇದ್ದಂಥ ಈ ಚೆಲುವೆ ಇಡೀ ಪಾಕಿಸ್ತಾನದ ಅಧಿಕಾರಗಳೊಟ್ಟಿಗೆ ಮತ್ತು ಪಾಕಿಸ್ತಾನದ ಹೈಕಮಿಷನರ್ ಆಫೀಸಲ್ಲಿರುವಂಥ ಅಧಿಕಾರಿಗಳೊಟ್ಟಿಗೆ ಲವ್ವನ್ನು, ಸ್ನೇಹವನ್ನು, ಮೈಯನ್ನು, ಮನಸ್ಸನ್ನು, ದೇಶವನ್ನು ಮಾರಾಟ ಮಾಡಲಿಕ್ಕೆ ಹೊರಟಂಥ ಈ ವಿಶ್ವಸುಂದರಿಯ ಕಥೆಯನ್ನು ನಾವು ಕೇಳಿದ್ದೇವೆ. ಅವಳ ವಿಚಾರಣೆ ನಡೀತಾ ಇದೆ. ಅವರ ತಂದೆ ಒಬ್ಬ ಮಾಮೂಲಿ ಬಡಿಗ. ದೇಶದ್ರೋಹದ ಕೆಲಸದಲ್ಲಿ ನನ್ನ ಮಗಳು ತೊಡಗಿಕೊಂಡದ್ದೇ ಸತ್ಯವಾದರೆ ಅವರನ್ನು ವಿಚಾರಣೆಗೊಳಿಸಿ ಒಳಗಪಡಿಸಿ ಅವಳನ್ನ ಮುಗಿಸಿ ಅಂತ ತಂದೆ ಹೇಳಿದ್ದಾರೆ, ಇಂಟರ್ವ್ಯೂ ಕೊಟ್ಟಿದ್ದಾರೆ. ಆ ನನ್ನ ಮಗಳನ್ನ ಮುಗಿಸಿ ಬಿಡಿ, ದೇಶ ಮುಖ್ಯ ನಮಗೆ, ದೇಶದ್ರೋಹಿಗಳು ನನ್ನ ಮಗಳಾಗಿ ಮನೆಗೆ ಮತ್ತೆ ಬರುವುದು ಬೇಕಾಗಿಲ್ಲ. ಬಡತನದಿಂದ ಬಂದವಳು, ತನ್ನ ತಾಯಿಯನ್ನು ಕಳ್ಕೊಂಡವಳು, ಬಡಿಗೆ ಕೆಲಸ ಮಾಡಿ ತಂದೆ ಓದಿಸಿದರೆ, ಇಪ್ಪತ್ತು ಸಾವಿರಕ್ಕೆ ದೆಹಲಿಯಲ್ಲಿ ಕೆಲಸ ಮಾಡ್ತಾ ಇದ್ದವಳು, ಇದೇ ಈ ಕೋವಿಡ್ ಬಂದಂಥ ನಂತರದ ಸಂದರ್ಭದಲ್ಲಿ ಕೆಲಸ ಕಳ್ಕೊಂಡಾಗ ಈ ಸೋಷಿಯಲ್ ಮೀಡಿಯಾಕ್ಕೆ ಇಳಿದ್ಲು. pakistan ಕ್ಕೆ ಹೋಗಿ ನಾನು ವಿಡಿಯೋ ಮಾಡಬೇಕು ಅಂತ ಹೇಳಿ ಯಾವಾಗ pakistan ದ ಹೈಕಮಿಷನರ್ ಆಫೀಸಿಗೆ ಹೋದ್ಲೋ, ಅಲ್ಲಿ ಆ ಡ್ಯಾನಿಶ್ ಅನ್ನುವಂಥ ಅಧಿಕಾರಿಯಲ್ಲಿ ಪರಿಚಯ ಆದ್ನಲ್ಲ, ಅಲ್ಲಿಂದ ಇವಳ ಇಡೀಯದಾದಂಥ ಚಹರೆ ಬದಲಾಗ್ತದೆ, ಅಲ್ಲಿಂದ ಇವಳ ಇಡೀ ಬದುಕು ಬದಲಾಗ್ತದೆ. ಏಕದಮ್ ಪ್ರಧಾನಮಂತ್ರಿಯಿಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿಯೊಂದು ಸರ್ಕಾರದ ಉನ್ನತ ದರ್ಜೆಯ ಅಧಿಕಾರಿಗಳು, ಹುದ್ದೆಗಳಲ್ಲಿರುವವರು ಮತ್ತು ಮುಖ್ಯಮಂತ್ರಿಗಳು, ಇಂಥವರೊಟ್ಟಿಗೆಲ್ಲ ಇವಳದು ಔತಣಕೂಟ ಶುರುವಾಗತ್ತೆ. ಮತ್ತೆ ಅದೇ ಈ ಡ್ಯಾನಿಶ್ ಮೂಲಕ pakistan ದಲ್ಲಿ ಇವಳಿಗೆ ಪ್ರಥಮ ದರ್ಜೆಯ ಟ್ರೀಟ್ಮೆಂಟು. ಅಲ್ಲಿಂದ ಭಾರತದ ಸೈನ್ಯದ ಈ ಸೋರ್ಸನ್ನು pakistan ಕ್ಕೆ ರವಾನೆ ಮಾಡುವಂಥ ಏಜೆಂಟಾಗಿ ಇದೇ ಜ್ಯೋತಿ ಮಲ್ಹೋತ್ರ ಬದಲಾಗ್ತಾಳೆ. ಬೇಕಾದಷ್ಟು ಹಣ, ಐಷಾರಾಮಿತನ, ಟ್ರಿಪ್ಗಳು, ಟೂರ್ಗಳು, ಅದರ ಮಧ್ಯೆ ಆ ಅಧಿಕಾರಿಗಳೊಟ್ಟಿಗೆ ಮೋಜು ಮಸ್ತಿ, ಇವೆಲ್ಲ ಈಗ ತನಿಖೆಯಿಂದ ಒಂದೊಂದೇ ಹೊರಗೆ ಬರ್ತಾ ಇದೆ. ನಮ್ಮ ದೇಶದಲ್ಲಿ ಮೋದಿಯನ್ನು ವಿರೋಧಿಸುವ, ಎನ್ ಡಿ ಎ ಗೌರ್ಮೆಂಟನ್ನು ವಿರೋಧಿಸುವ ಮತ್ತು ಈ ನಮ್ಮ ಇಂಡಿ ಕೂಟವನ್ನು ಫಾಲೋ ಮಾಡುವ ಈ ಎಲ್ಲ ಗ್ಯಾಂಗ್ಗಳಿದೆಯಲ್ಲ, ಈ ಗ್ಯಾಂಗ್ಗಳು ಇನ್ನೂ ಜ್ಯೋತಿ ಮಲ್ಹೋತ್ರನಂಥ ಸೋಷಿಯಲ್ ಮೀಡಿಯಾವನ್ನೇ ಇಟ್ಟುಕೊಂಡು pakistan ದೊಟ್ಟಿಗೆ ಅದರ ಏಜೆಂಟ್ರಾಗಿ ಬೇಹುಗಾರಿಕೆ ಮಾಡುವಂಥ ಒಂದು ದೊಡ್ಡ ಸಂತತಿಯ ಗಡಣವೇ ಇದೆ. ಇದು ನಾನು ಹೇಳಿದ್ದಲ್ಲ, ಎನ್ ಐ ಎ ಹೇಳಿದ್ದು. ಅದೆಲ್ಲದರ ಮೇಲೆ ಒಂದು ಕಣ್ಣನ್ನು ಇಡಲಾಗಿದೆ ಅಂತ ಈ ಜ್ಯೋತಿ ಮಲ್ಹೋತ್ರ ಅವರ ತನಿಖೆಯ ಸಂದರ್ಭದಲ್ಲಿ ಎನ್ ಐ ಎ ಹೇಳ್ತಾ ಇದೆ. ನಾವು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಹಣಕ್ಕಾಗಿ ತನ್ನ ಸೌಂದರ್ಯವನ್ನು ಇಟ್ಟುಕೊಂಡು, ಹೆಣ್ಣು ಅನ್ನುವಂಥ ಒಂದು ಆ ನೆಲೆಯನ್ನು ಬಳಸ್ಕೊಂಡು ಪ್ರಾಯಶಃ ಇಂಥ ದೇ ದೇಶದ್ರೋಹದ ಕೆಲಸವನ್ನು ಮಾಡ್ತಾರೆ ಅಂತ ಆದರೆ ಕೊನೆಗೆ ನಾವು ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಅನ್ನುವಂಥ ಒಂದು ಪ್ರಶ್ನೆ ಬಹಳ ಗಹನವಾಗಿ ಹುಟ್ಟುತ್ತದೆ. ಆದರೆ ಮೋದಿಯವರನ್ನು ಕಟುವಾಗಿ ವಿರೋಧಿಸುವ, pakistan ದಲ್ಲಿ ಜನಪ್ರಿಯವಾಗಿರುವಂಥ ಹಲವಾರು ಜ್ಯೋತಿ ಮಲ್ಹೋತ್ರ ಅಂತವರ ಸೋಷಿಯಲ್ ಮೀಡಿಯಾ ಇದೆ. ಇದರ ಹಿಂದೆ ಇರುವಂಥದ್ದು ಇದೇ ಗ್ಯಾಂಗು. ಇದೇ pakistan ಕ್ಕೆ ಭಾರತದ ಸೀಕ್ರೆಟ್ಗಳನ್ನು ಸೋಷಿಯಲ್ ಮೀಡಿಯಾದ ಮೂಲಕ ಸಾಂಕೇತಿಕವಾಗಿ ರವಾನಿಸುವ ಒಂದು ಬಹಳ ದೊಡ್ಡ ಕೆಲಸವೇ ಈ ಹತ್ತು ವರ್ಷಗಳಲ್ಲಿ ನಡೀತಾ ಇದೆ. ಇದು ದೇಶ ವಿರೋಧಿಗಳು, ದೇಶವನ್ನು ಮುಕ್ಕಿ ಮುಗಿಸುವ, ದೇಶದ ಸನಾತನ ಧರ್ಮದ ವಿರೋಧಿಗಳು, ಹಿಂದುತ್ವದ ವಿರೋಧಿಗಳು, ಭಾರತದ ಅಭಿವೃದ್ಧಿಯ ವಿರೋಧಿಗಳು, ಇವರೆಲ್ಲರೂ ಈ ನೆಲೆಯಲ್ಲಿ ಒಂದಾಗ್ತಾ ಇದ್ದಾರೆ, ಧ್ರುವೀಕರಣಗೊಳ್ತಾ ಇದ್ದಾರೆ. ಅದಕ್ಕೆ ಇಡೀಯದಾದಂಥ ಬೇಸು, ಅದಕ್ಕೆ ಇಡೀಯದಾದಂಥ ಒಂದು ನಾಯಕತ್ವ ಎಲ್ಲೋ ಒಂದು ಕಡೆ ಪ್ರಾಯಶಃ ಇಂಡಿ ಕೂಟದ ಬಹಳ ನಾಯಕ ಮಣಿಗಳು ಇವರ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಂಥವರು. ಖಂಡಿತವಾಗಿಯೂ ಇದು ದೇಶಕ್ಕೆ ಬಹಳ ದೊಡ್ಡ ದುರಂತ ಮತ್ತು ಬಹಳ ದೊಡ್ಡ ಸವಾಲಿದು. ಅದರ ಜೊತೆಗೆ ಪಾಕ್ ಪರ ಬೇಹುಗಾರಿಕೆ ಮಾಡ್ತಾ ಇದ್ದಂಥ I S I ಏಜೆಂಟರನ್ನ ಮತ್ತೆ ಬಂಧನ ಮಾಡಲಾಗಿದೆ. ಪಾಕಿಸ್ತಾನಕ್ಕೆ ಭಾರತದ ರಕ್ಷಣಾ ಸೂಕ್ಷ್ಮ ಮಾಹಿತಿಗಳನ್ನು ರವಾನಿಸುತ್ತಿದ್ದ I S I ಏಜೆಂಟನನ್ನು ಉತ್ತರ ಪ್ರದೇಶದಲ್ಲಿ ಬಂಧಿಸಲಾಗಿದೆ. ಶಹಜಾದ್ ಅನ್ನುವಂಥ ಈ ವ್ಯಕ್ತಿ ಉತ್ತರ ಪ್ರದೇಶದ ಒಂದು ತಾಂಡದ ಒಂದು ಹುಡುಗ ಅಂತ ಕೇಳಲ್ಪಟ್ಟಿದೆ. ಹೈದರಾಬಾದ್ ಸ್ಫೋಟಕ್ಕೆ ಒಂದು ಮಹಾ ಸಂಚನ್ನ ರೂಪಿಸಲಾಗಿತ್ತು. ಐಸಿಸ್ ಉಗ್ರರು ಅವರು ಇಬ್ಬರು ಉಗ್ರರನ್ನ ಅರೆಸ್ಟ್ ಮಾಡಲಾಗಿದೆ. ಹೈದರಾಬಾದ್ನಲ್ಲಿ ಬಹಳ ದೊಡ್ಡ ಒಂದು ಸಂಚನ್ನ ರೂಪಿಸಿ ಆನ್ಲೈನ್ನಲ್ಲಿ ಈ ಬಾಂಬು ತಯಾರಿಕೆ ಎಲ್ಲ ಮೆಟೀರಿಯಲ್ಸ್ಗಳನ್ನು ತರಿಸ್ಕೊಂಡು ಇವರು ರೆಡಿ ಮಾಡಿದ್ರು, ಮತ್ತು ಒಂದು ಕಡೆ ಅದನ್ನು ಟೆಸ್ಟ್ ಕೂಡ ಮಾಡಿದರು. ಅಂಥವರನ್ನು ಇವರು ಈ I C C I C C ಉಗ್ರರನ್ನು ಇಬ್ಬರನ್ನ ಬಂಧಿಸಿದಾಗಿದ್ದಾರೆ. ಸೈಯದ್ ಸಮೀರ್, ಸಿರಾಜ್ ಉರ್ ರೆಹಮಾನ್ ಇವರಿಬ್ಬರನ್ನ ಎನ್ ಐ ಎ ಬಂಧಿಸಿದೆ. ಈ ಎಲ್ಲ ಘಟನೆಗಳು ಒಟ್ಟಾಗಿ ನಿಮಗೆ ಒಂದು ಸೂಚನೆಯನ್ನ ಬಲ ಬಲವಾಗಿ ಕೊಡ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಆಪರೇಷನ್ ಸಿಂಧೂರ ಮತ್ತು ಅದರ ನಂತರದ ಘಟನೆಗಳು ಭಾರತದ ಒಳಗಡೆ ಈ ಪಾಕಿಸ್ತಾನದ ಬೇಹುಗಾರಿಕೆ ಮಾಡ್ತಾ ಇರುವಂಥವರನ್ನ ಒಂದು ಕಡೆ ನಿರಂತರವಾಗಿ ಹೆಡೆಮುರಿ ಕಟ್ಟುವ ಕೆಲಸ ನಡೀತಾ ಇದೆ. ಎರಡನೇದಾಗಿ ಭಾರತದ ಒಳಗಿನ ಈ ಸ್ಲೀಪರ್ ಸೆಲ್ಗಳಂತೇನಿದಾರಲ್ಲ ಅಂಥವರನ್ನೂ ಹೊಕ್ಕಿ ಹೊಕ್ಕಿ ಅವರನ್ನ ಎಳೆದು ಹೊರಗೆ ತರುವಂಥ ಕೆಲಸ, ಬಂಧಿಸುವ ಕೆಲಸ ನಡೀತಾ ಇದೆ. ಇನ್ನು ಉಗ್ರರನ್ನ ಬೇಟೆಯಾಡುವ ಮತ್ತು ಅವರನ್ನ ಬಂಧಿಸುವ, ಅವರನ್ನ ಶರಣಾಗತಿಗೆ ಒಳಪಡಿಸಿ ಅವರನ್ನ ವಿಚಾರಣೆಗೆ ಒಳಪಡಿಸುವಂಥ ಕೆಲಸವು ನಿರಂತರವಾಗಿ ನಡೀತಾ ಇದೆ. ಪಹಲ್ಗಾಮ್ ಘಟನೆಯ ಮೂರು ಉಗ್ರರಿಗಾಗಿ ತೀವ್ರ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನು I M ಎಫಿನ ಇಡೀಯದಾದಂಥ ಒಂದು ಪಾಕಿಸ್ತಾನಕ್ಕೆ ಹೇಗೆ ತನ್ನ ಸ್ವಾಯತ್ತೆಯನ್ನೇ ಕಳ್ಕೊಂಡು I M ಎಫಿನ ಒಂದು ಪರಿಚಾರಕ ರೀತಿಯಲ್ಲಿ ಅವರಿನ್ನು ಮುಂದಿನ ಕೆಲಸವನ್ನು ಮಾಡಬೇಕಾದಂಥ ದುರಂತವನ್ನು ಭಾರತದ ಒಂದು ಪ್ರಭುತ್ವಕ್ಕೆ ಸಿಕ್ಕ ವಿಜಯ ಅನ್ನುವ ಅರ್ಥದಲ್ಲಿ ನಿಮಗೆ ಅದರ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದೇನೆ. ಕಾಲಕಾಲಕ್ಕೆ ಹಂತ ಹಂತವಾಗಿ ನಮ್ಮ ಆಪರೇಷನ್ ಸಿಂಧೂರದ ನೆಲೆಯಲ್ಲಿ ಈ ಭಯೋತ್ಪಾದಕರ ಹುಟ್ಟಡಗಿಸುವ ವೀರೋಚಿತವಾದಂಥ ಒಂದು ಅಭಿಯಾನ ಅಂತೇನಿದೆ, ಅದನ್ನು ನಿಮಗೆ ಪ್ರತಿ ಕ್ಷಣದ ಒಂದು ರಿಪೋರ್ಟನ್ನು, ಪ್ರತಿ ಕ್ಷಣದ ಅಪ್ಡೇಟನ್ನು ನಿಮಗೆ ಒದಗಿಸ್ತಾ ಇರ್ತೇವೆ. ನಮ್ಮ ಚಾನಲ್ಗೆ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಭಾರತ ಇವತ್ತು ತನ್ನ ಸಾರ್ವಭೌಮತೆಗಾಗಿ ಹೋರಾಟ ಮಾಡ್ತಾ ಇದೆ. ಒಳಶತ್ರುಗಳು ಮತ್ತು ಹೊರಶತ್ರುಗಳು. ಹೊರಶತ್ರುಗಳು ಚಹರೆ ನಮಗೆ ಬೇಗ ಕಾಣ್ತಾ ಇದೆ, ಆದರೆ ಒಳಶತ್ರುಗಳ ಚಹರೆ ಅದರ ರೂಪ ನಮಗೆ ಕಾಣ್ತಾ ಇಲ್ಲ. ಅದು ಬಹಳ ಡೇಂಜರಸ್ ಕೂಡ. ಅದು ರಾಜಕಾರಣಿಗಳ ಸ್ವರೂಪದಲ್ಲಿರ್ತಾರೆ, ಅವರು ಸೋಷಿಯಲ್ ಮೀಡಿಯಾದ ಸ್ವರೂಪದಲ್ಲಿರ್ತಾರೆ, ಸಮಾಜ ಸೇವಕರಾಗಿ ಅದು ಅದರ ಸ್ವರೂಪದಲ್ಲಿರ್ತಾರೆ, ಧಾರ್ಮಿಕ ಗುರುಗಳು ಇತ್ಯಾದಿ ಮುಲ್ಲಾ ಅಥವಾ ಚರ್ಚ್ ಫಾದರ್ಗಳು ಅಥವಾ ನಮ್ಮ ಸ್ವಾಮೀಜಿಗಳ ರೂಪದಲ್ಲೂ ಇರ್ಬೋದು. ಯಾಕೆಂದರೆ ಇವನೇ ಇದೇ ಈ ಸೈಫುಲ್ಲಾ ಹಿಂದೂ ಹೆಸರಿನಲ್ಲೇ ನೇಪಾಳದಲ್ಲಿ ಬಹಳಷ್ಟು ವರ್ಷಗಳ ಕೆಲಸ ಮಾಡಿದವನು. ಹಾಗಾಗಿ ಅವರ ಇಡೀ ರೂಪವನ್ನು ವಿರೂಪಗೊಳಿಸಿಕೊಂಡು ಅದನ್ನು ಹೈಡ್ ಮಾಡಿಕೊಂಡು ಭಾರತದ ವಿರೋಧಿಗಳಾಗಿ, ಭಾರತದ ಅನ್ನ ತಿನ್ನುವ, ಭಾರತದ ನೆಲದಲ್ಲೇ ಹುಟ್ಟಿದ, ಭಾರತದ ಒಂದು ಈ ಮಣ್ಣಿನಲ್ಲೇ ತನ್ನ ಇಡೀ ಕುಟುಂಬವನ್ನು ಸಾಕಿಕೊಂಡು ಬಂದಂಥ ಈ ಪಟ್ಟಿಂಗರು ದೇಶದ ವಿರೋಧಿಗಳಾಗಿ ಈ ಥರದ ಸ್ಲೀಪರ್ ಸೆಲ್ಗಳಾಗಿ ಕೆಲಸ ಮಾಡ್ತಾರೆ ಅಂತಾದರೆ ಅವರನ್ನು ಪತ್ತೆ ಹಚ್ಚಿ ಅವರನ್ನು ನಿರ್ನಾಮ ಮಾಡೋದಿದೆಯಲ್ಲ, ಅದು ಆಪರೇಷನ್ ಸಿಂಧೂರದ ಬಹಳ ದೊಡ್ಡ ಸವಾಲು. ಆದರೆ ನಮ್ಮ ದೇಶಭಕ್ತ ಪಡೆ, ನಿಷ್ಠಾವಂತ ಪಡೆ, ನಿಷ್ಣಾತ ಪಡೆ ಅವರು ಬಿಲದಲ್ಲಿ ಹೊಕ್ಕಿ ಅಲ್ಲಿಂದನೇ ಕಾರ್ಯಾಚರಣೆ ಮಾಡಿದ್ರು ಕೂಡ ನಮ್ಮವರು ಅದನ್ನು ಕಂಡುಹಿಡಿತಾರೆ, ಅದನ್ನು ಹಿಡಿತಾರೆ, ಅವರನ್ನು ವಿಚಾರಣೆಗೊಳಪಡಿಸ್ತಾರೆ, ಮತ್ತು ಆ ದೇಶದ್ರೋಹಿಗಳನ್ನು ಬಲಿ ಹಾಕ್ತಾರೆ. ಅದು ನಮ್ಮ ದೇಶದ ಸೈನ್ಯದ ಮತ್ತು ನಮ್ಮ ದೇಶದ ಕಾರ್ಯಾಚರಣೆಯ ಬಹಳ ದೊಡ್ಡ ಒಂದು ಬಲ, ಆತ್ಮಬಲ. ಅದು ಪ್ರಾಯಶಃ ಅದು ಭಾರತಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಯಾಕೆಂದರೆ ಈ ಮಣ್ಣಿಗೂ ಈ ನೆಲಕ್ಕೂ ತನ್ನದೇ ಆದಂಥ ಒಂದು ರಕ್ಷಣಾತ್ಮಕವಾದಂಥ ಒಂದು ಕವಚ ಇದೆ. ಅದು ಆಗಾಗ ಕೆಲವು ಸಂಕೇತಗಳನ್ನು ಬಿಟ್ಟುಕೊಡ್ತಾ ಹೋಗುತ್ತೆ. ಅದನ್ನೇ ಆ ಡಾಟ್ಗಳನ್ನು ಜೋಡಿಸ್ತಾ ಜೋಡಿಸ್ತಾ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ನಮ್ಮ ಸೈನ್ಯ, ನಮ್ಮ ಎನ್ ಐ ಎ ಆ ಕಾರ್ಯಚಟುವಟಿಕೆಯಲ್ಲಿ ಸಫಲತೆಯನ್ನು ಕಾಣ್ತಾ ಇದೆ. ಅದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.